Hi hello friends, welcome back to my channel. Friends, video ಭಾರತದ ಸಂವಿಧಾನದ ತಿದ್ದುಪಡಿಗಳ ಬಗ್ಗೆ ನೋಡ್ತಾ ಹೋಗೋಣ. ಸೊ ಈ ಒಂದು ಭಾರತ ಸಂವಿಧಾನ ತಿದ್ದುಪಡಿಗಳು ಯಾವುದೆಲ್ಲ ಬರುತ್ತೆ, ಸೊ ಅದರ ಒಂದು ಇನ್ಫಾರ್ಮೇಷನ್ ಏನು ಅಂತಕ್ಕಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ನಾವು ನೋಡ್ತಾ ಹೋದರೆ ಈ ಒಂದು ತಿದ್ದುಪಡಿ ಅಂತಕ್ಕಂಥದ್ದು ಇಪ್ಪತ್ತನೇ ಭಾಗದ ಮುನ್ನೂರ ಅರವತ್ತ ಎಂಟನೇ ವಿಧಿಯ ಅಡಿಯಲ್ಲಿ ಬರ್ತಕ್ಕಂಥದ್ದು. ಮುನ್ನೂರ ಅರವತ್ತೆಂಟನೇ ವಿಧಿ ಇಪ್ಪತ್ತನೇ ಭಾಗದಲ್ಲಿ ಬರ್ತಕ್ಕಂಥ ಏನು ಇಪ್ಪತ್ತ ಎರಡು ಭಾಗಗಳಿದಾವೋ ಅದು ಸೊ ಅದರಲ್ಲಿ ಇಪ್ಪತ್ತನೇ ಭಾಗದಲ್ಲಿ ಈ ಒಂದು ತಿದ್ದುಪಡಿಗಳ ಮೂಲಕ ತಿದ್ದುಪಡಿಗಳನ್ನು ಹೇಳ್ತಾ ಹೋಗ್ತಾರೆ. ಆ್ಯಂಡ್ ಮುನ್ನೂರ ಅರವತ್ತ ಎಂಟನೇ ಒಂದು ವಿಧಿ ಅಂತಕ್ಕಂಥದ್ದು ತಿಳಿಸ್ತಾ ಹೋಗುತ್ತೆ. ಇದರ ಒಂದು ಸೂಚನೆಗಳನ್ನು, ವಿಧಿಯ ಅನ್ವಯಗಳನ್ನು ಸೂ ತಿಳಿಸ್ತಾ ಹೋಗುತ್ತೆ. ಆದರೆ ಇಲ್ಲಿ ಏನಂತ ಹೇಳಿದರೆ ಯಾವುದೇ ತಿದ್ದುಪಡಿಯನ್ನು ಯಾವುದೇ ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂತಿಲ್ಲ. ಸೊ ಏನು ತಿದ್ದುಪಡಿ ಆಗುತ್ತೋ ಸೊ ಅದನ್ನು ನ್ಯಾಯಾಲಯದಲ್ಲಿ ಯಾವುದೇ ಒಂದು ಪ್ರಶ್ನೆಯನ್ನು ಹಾಕುವಂತಿಲ್ಲ. ಬಟ್ ಆ್ಯಂಡ್ ಇನ್ನೊಂದು ಪಾಯಿಂಟ್ ಅಂತ ಹೇಳಿದರೆ ಈ ಒಂದು ತಿದ್ದುಪಡಿಯ ವಿಧಾನವನ್ನು ದಕ್ಷಿಣ ಆಫ್ರಿಕಾ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ವೆರಿ ಇಂಪಾರ್ಟೆಂಟು. ದಕ್ಷಿಣ ಆಫ್ರಿಕಾದಿಂದ ತಿದ್ದುಪಡಿಯ ವಿಧಾನವನ್ನು ಭಾರತ ಸರ್ಕಾರದ ಭಾರತ ಸಂವಿಧಾನ ಎರವಲನ್ನು ಪಡ್ಕೊಂಡಿದೆ. ಇದು ತುಂಬ ವೆರಿ ಇಂಪಾರ್ಟೆಂಟ್. ಆ್ಯಂಡ್ ನೆಕ್ಸ್ಟು ಯಾವುದೇ ಒಂದು ತಿದ್ದುಪಡಿ ಆದರೂ ಸಹ ನ್ಯಾಯಾಲಯದಲ್ಲಿ ಪ್ರಶ್ನೆಯನ್ನು ಮಾಡೋ ಹಾಗಿಲ್ಲ. ಬಟ್ ಪ್ರಶ್ನೆ ಮಾಡೋ ಹಾಗಿಲ್ಲ ಅಂದರೆ ಅದಕ್ಕಿಂತ ಮೊದಲು ಕೆಲವೊಂದು ನಿರ್ಧಾರಗಳನ್ನು ಕೆಲವೊಂದು ರೀತಿ ನಿಯಮಗಳನ್ನು ಅನುಸರಿಸಿ ತೊಗೊಂಡಿರ್ತಾರೆ. ಸೊ ಹಾಗಾಗಿ ಯಾವುದೇ ಒಂದು ಪ್ರಶ್ನೆಯನ್ನು ಮಾಡೋ ಹಾಗೆ ಇರೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಇದು ಯಾವಾಗ ಅಂತ ಹೇಳಿದ್ರೆ ಅದಕ್ಕೆ ಮೊದಲು ಸಾವಿರದ ಒಂಬೈನೂರ ಎಪ್ಪತ್ತಾರು ನಲವತ್ತ ಎರಡನೇ ತಿದ್ದುಪಡಿಯ ಅನ್ವಯ ಈ ಒಂದು ರೀ ಕಾನೂನನ್ನು ತಂದಿರತಕ್ಕಂಥದ್ದು. ಸಾವಿರದ ಒಂಬೈನೂರ ಎಪ್ಪತ್ತ ಆರು ನಲವತ್ತ ಎರಡನೇ ತಿದ್ದುಪಡಿ ಅನ್ವಯ ಯಾವುದೇ ಒಂದು ತಿದ್ದುಪಡಿಯನ್ನು ಮಾಡಿದ್ರೂ ಸಹ ನ್ಯಾಯಾಲಯದಲ್ಲಿ ಪ್ರಶ್ನೆಯನ್ನು ಮಾಡೋ ಹಾಗಿಲ್ಲ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಸಂವಿಧಾನವು ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗೆ ಮಾತ್ರ ಇರ್ತಕ್ಕಂಥದ್ದು. ಸೊ ಸಂಸತ್ತು ಅಂದರೆ ನಮ್ಗೆ ಗೊತ್ತಿ, ರಾಷ್ಟ್ರಪತಿ ಬರುತ್ತೆ, ಲೋಕಸಭೆ, ರಾಜ್ಯಸಭೆ ಏನು ಬರುತ್ತೋ ಸೊ ಆ ಸಂಸತ್ತಿಗೆ ಮಾತ್ರ ಈ ಒಂದು ಸಂವಿಧಾನ ತಿದ್ದುಪಡಿಯನ್ನು ಮಾಡ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು. ಸೊ ಒಂದು ಜಸ್ಟ್ ಅಲ್ಲಿ ಸಂಸತ್ತು ಅಂತ ಹೇಳಿದಾಗ ಬರೀ ರಾಷ್ಟ್ರಪತಿಯನ್ನ ತೊಗೊಳ್ತಕ್ಕಂಥದ್ದಾಗಲಿ ಅಥವಾ ಕೇವಲ ಒಬ್ಬೊಬ್ಬರು ಮಾತ್ರ ತೊಗೊಳ್ತಕ್ಕಂಥದ್ದಲ್ಲ. ಸೊ ಅಲ್ಲಿನ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ಗೆ ಪ್ರಕಾರವಾಗಿ ಎಷ್ಟು ಇಷ್ಟು ಪರ್ಸೆಂಟೇಜ್ ಅಂತ ಇರುತ್ತೆ. ಸೊ ಹಾಗೆ ಅವರ ಒಂದು ಮತದಾನದ ಮೂಲಕ ಆಗಿರ್ಬೋದು ಅಥವಾ ಸಂಸತ್ತಲ್ಲಿ ಇರ್ತಕ್ಕಂಥ ಈ ಥರ ಎಸ್ ರಾಷ್ಟ್ರಪತಿ, ಲೋಕಸಭೆ, ರಾಜ್ಯಸಭೆ ಈ ಥರ ಏನು ಬರುತ್ತೋ ಸೊ ಅವರಿಗೆ ಸಂಬಂಧಪಟ್ಟಂತೆ ನಾವೇನು ಮಾಡ್ತೀವಿ ಅಲ್ಲಿ ಆಯ್ಕೆಯನ್ನು ಮಾಡ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟು ಸಂವಿಧಾನ ತಿದ್ದುಪಡಿ ಮಸೂದೆಯನ್ನು ಸಂಸತ್ತಿನ ಯಾವುದೇ ಸದನದಲ್ಲಾದರೂ ಮಂಡಿಸಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಸಂವಿಧಾನ ತಿದ್ದುಪಡಿ ಮಸೂದೆಗೆ ಉಭಯ ಸದನಗಳ ಪ್ರತ್ಯೇಕ ಒಪ್ಪಿಗೆ ಅತ್ಯಗತ್ಯ. ಎಸ್ ಎರಡು ಸದನಗಳು ಏನು ಬರುತ್ತೋ ಅವೆರಡರ ಸಹ ಎರಡರ ಒಪ್ಪಿಗೆ ಸಹ ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಆಲ್ದ ಆಲ್ರೆಡಿ ಹೇಳಿದಾಗೆ ಜಸ್ಟ್ ಅಲ್ಲಿ ಒಬ್ಬೊಬ್ಬರು ತಗೊಳ್ತಕ್ಕಂಥ ನಿರ್ಧಾರ ಆಗಿರೋದಿಲ್ಲ, ಅಲ್ಲಿ ಇಡೀ ಸಂಸತ್ತಿಗೆ ಸಂಬಂಧಪಟ್ಟಂತೆ ನಿರ್ಧಾರವನ್ನು ತೆಗೆದುಕೊಂಡಿರ್ತಾರೆ. ಆ್ಯಂಡ್ ಆ ಸಂಸತ್ತಲ್ಲಿ ಯಾವುದೋ ಒಂದು ತಿದ್ದುಪಡಿಗೆ ಏನೆಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ಗಳಿರುತ್ತೋ ಅದನ್ನೆಲ್ಲ ಫಾಲೋ ಮಾಡೇ ತೊಗೊಂಡಿರ್ತಾರೆ. ಸೊ ಹಾಗಾಗಿ ನ್ಯಾಯಾಲಯದಲ್ಲಿ ಯಾವುದೇ ಒಂದು ಪ್ರಶ್ನೆಯನ್ನು ಹಾಕುವಾಗಿರೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಉಭಯ ಸದನಗಳು, ಎರಡೂ ಸದನಗಳ ಒಂದು ಒಪ್ಪಿಗೆ ತುಂಬ ಮುಖ್ಯ ಆಗಿರುತ್ತೆ. ಆ್ಯಂಡ್ ಹಾಗಾದರೆ ನೆಕ್ಸ್ಟ್ ನಾವು ನೋಡ್ತಾ ಹೋದಾಗ ಸಂವಿಧಾನ ತಿದ್ದುಪಡಿ ಮಸೂದೆಗೆ ಸಂಬಂಧಿಸಿದಂತೆ ಜಂಟಿ ಅಧಿವೇಶನ ಕರೆಯಲು ಬರುವುದಿಲ್ಲ. ಸೊ ಏನಿಲ್ಲಿ ಜಂಟಿ ಅಧಿವೇಶನ ಅಂತ ಹೇಳ್ತೀವಿ. ಸೊ ಅಲ್ಲಿ ಎಸ್ ಬೇರೆ ಒಂದು ಇದರಲ್ಲಿ ಏನಾಗುತ್ತೆ, ಜಂಟಿ ಅಧಿವೇಶನವನ್ನು ಕರೀತಾರೆ. ಬಟ್ ಸಂವಿಧಾನ ತಿದ್ದುಪಡಿ ಮಾಡುವಾಗ ಈ ಒಂದು ಜಂಟಿ ಅಧಿವೇಶನ ಕರೀತಕ್ಕಂಥ ಒಂದು ಅವಶ್ಯಕತೆ ಬರೋದಿಲ್ಲ.
ಆ್ಯಂಡ್ ನೆಕ್ಸ್ಟ್ ಬಂದು ಸಂವಿಧಾನ ತಿದ್ದುಪಡಿ ಮಸೂದೆಗೆ ರಾಷ್ಟ್ರಪತಿಗಳು ಕಡ್ಡಾಯವಾಗಿ ಒಪ್ಪಿಗೆ ನೀಡಬೇಕು. ಸೊ ಸಂಸತ್ ಅಂತ ಹೇಳಿದಾಗ ಅಲ್ಲಿ ರಾಷ್ಟ್ರಪತಿಗಳು ಬಂದೇ ಬರ್ತಾರೆ. ಸೊ ರಾಷ್ಟ್ರಪತಿಗಳಿಲ್ಲದೇ ಯಾವುದೇ ಒಂದು ಮಸೂದೆ ಆಗಿರ್ಬೋದು ಅಥವಾ ಸಂವಿಧಾನ ತಿದ್ದುಪಡಿ ಆಗಿರ್ಬೋದು, ವಿಧಿವಿಧಾನ ಆಗಿರ್ಬೋದು, ಆಲ್ಮೋಸ್ಟ್ ರಾಷ್ಟ್ರಪತಿಯೇ ಮೇಯ್ನ್ ಆಗಿ ಅಲ್ಲಿ ಬರ್ತಕ್ಕಂಥದ್ದು. ಸೊ ಅವರ ಒಂದು ಒಪ್ಪಿಗೆ ಕಡ್ಡಾಯವಾಗಿ ಬೇಕೇ ಬೇಕಾಗಿರುತ್ತೆ. ಇದು ಯಾವ ಒಂದು ಇದು ಅಂತ ಹೇಳಿದ್ರೆ ನಲ್ವ ಇಪ್ಪತ್ತ ನಾಲ್ಕನೇ ತಿದ್ದುಪಡಿ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಹೇಳ್ತಕ್ಕಂಥ ಒಂದು ಇದರಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಹಾಗಾದರೆ ಈ ಭಾರತ ಸಂವಿಧಾನ ತಿದ್ದುಪಡಿಯಲ್ಲಿ ಯಾವ ರೀತಿ ಬರುತ್ತೆ ಅಂತ ನೋಡೋದಾದರೆ ಮೂರು ವಿಧಗಳು ಬರುತ್ತೆ. ಸೊ ಅದು ಒಂದು ಸರಳ ಬಹುಮತದ ಮೂಲಕ ಅಂತಕ್ಕಂಥದ್ದು, ಆ್ಯಂಡ್ ವಿಶೇಷ ಬಹುಮತದ ಮೂಲಕ, ವಿಶೇಷ ಬಹುಮತ ಮತ್ತು ಅರ್ಧ ರಾಜ್ಯಗಳ ಒಪ್ಪಿಗೆ ಮೂಲಕ. ಸೊ ಕೆಲವೊಂದಕ್ಕೆ ಕೆಲವೊಂದು ಪ್ರಾಶಸ್ತ್ಯವನ್ನು ಕೊಡ್ತಾ ಹೋಗ್ತಾರೆ. ಸೊ ಯಾವುದಕ್ಕೆ ತುಂಬ ಪ್ರಿಫರೆನ್ಸ್ ಕೊಡಬೇಕೋ ಅದೇ ಬೇರೆ ಇರುತ್ತೆ, ತುಂಬ ಸರಳವಾಗಿರ್ತಕ್ಕಂಥದ್ದು ಸಹ ಬರುತ್ತೆ ಇದರಲ್ಲಿ. ಸೊ ಸರಳ ಬಹುಮತ ಅಂತ ಹೇಳಿದಾಗ ಇಲ್ಲಿ ಯಾವುದರ ಮೂಲಕ ತಿದ್ದುಪಡಿ, ಸರಳ ಬಹುಮತ it means ಕೆಲವೊಂದು ಸಿಂಪಲ್ ಆಗಿ ಮಾಡ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ಅಂತ ಹೇಳಿದಾಗ ಅಧಿಕೃತ ಭಾಷೆಗಳ ಬಗ್ಗೆ, ಎಸ್ ಏನು ಗೊತ್ತು, ಬ ಅಧಿಕೃತ ಭಾಷೆ ಅಂತ ಹೇಳಿದಾಗ ರಾಜ್ಯಗಳ ಒಂದು ಭಾಷೆಗಳ ಬಗ್ಗೆ ತಿದ್ದುಪಡಿಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಸಂಖ್ಯೆ ಮತ್ತು ಅವರ ಭತ್ಯೆಗಳ ಬಗ್ಗೆ ಮಾಡ್ತಕ್ಕಂಥ ಒಂದು ತಿದ್ದುಪಡಿ. It means ಇಲ್ಲಿ ಸುಪ್ರೀಂ ಕೋರ್ಟರ ಒಂದು ನೇಮಕಾತಿ ಬರೋದಿಲ್ಲ. ಸೊ ಸಂಖ್ಯೆ ಮತ್ತು ಭತ್ಯೆಗಳನ್ನು ತಿದ್ದುಪಡಿ ಮಾಡ್ತಕ್ಕಂಥ ಒಂದು ಇದು ಸಹ ಈ ಒಂದು ಸರಳ ಬಹುಮತದ ಅಡಿಯಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ಪೌರತ್ವಕ್ಕೆ ಸಂಬಂಧಿತ ವಿಷಯಗಳಾಗಿರ್ಬೋದು, ರಾಜ್ಯಗಳ ರಚನೆ, ಗಡಿ ಹೆಸರು ಬದಲಾವಣೆ ಮಾಡ್ತಕ್ಕಂಥದ್ದಾಗಿರ್ಬೋದು, ರಾಜ್ಯ ವಿಧಾನ ಪರಿಷತ್ತುಗಳ ರಚನೆ ಅಥವಾ ರದ್ದತಿ ರದ್ದು ಮಾಡ್ತಕ್ಕಂಥದ್ದಾಗಿರ್ಬೋದು, ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವ ವೇತನ ಭತ್ಯೆ ಮತ್ತು ಸೌಲಭ್ಯಗಳು. ಹೆಸರು ಸಂವಿಧಾನಾತ್ಮಕ ಹುದ್ದೆ ಅಂತ ಹೇಳಿದಾಗ ಇಲ್ಲಿ ಜಸ್ಟ್ ಒಬ್ರದ್ದು ಅಂತ ಬರಲಿ, ಸುಪ್ರೀಂ ಕೋರ್ಟ್ ಆಗಿರ್ಬೋದು, ರಾಷ್ಟ್ರಪತಿಗಳಾಗಿರ್ಬೋದು, ರಾಜ್ಯಪಾಲರಾಗಿರ್ಬೋದು, ಸೊ ಯಾರದೇ ಆಗಿರ್ಬೋದು ಸಂವಿಧಾನಾತ್ಮಕ ಹುದ್ದೆಯಲ್ಲಿರ್ತಕ್ಕಂಥವರ ಒಂದು ವೇತನ ಭತ್ಯೆ ಮತ್ತು ಸೌಲಭ್ಯಗಳ ಬಗ್ಗೆ ಈ ಒಂದು ಸರಳ ಬಹುಮತದ ಮೂಲಕ ತಿದ್ದುಪಡಿಯನ್ನು ಮಾಡಬಹುದಾಗಿರುತ್ತೆ. ಆ್ಯಂಡ್ ಸಂಸತ್ ಸದಸ್ಯರ ವೇತನ ಮತ್ತು ಸೌಲಭ್ಯಗಳು, ಎಸ್ ವೇತನ ಅಂತ ಹೇಳಿದಾಗ ಎರಡು ಸಹ ಇದರಲ್ಲಿ ಇನ್ಕ್ಲೂಡ್ ಆಗುತ್ತೆ. ಆ್ಯಂಡ್ ಅಧಿಕೃತ ಭಾಷೆಗಳ ಬಳಕೆ, ಏನು ಅಧಿಕೃತ ಭಾಷೆಗಳಿದಾವೆ ಒಟ್ಟು ಇಪ್ಪತ್ತ ಎರಡು, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸಹ ಮಾಡಬಹುದಾಗಿರುತ್ತೆ. ಆ್ಯಂಡ್ ಕೇಂದ್ರಾಡಳಿತ ಮತ್ತು ಆದಿವಾಸಿ ಪ್ರದೇಶಗಳ ಆಡಳಿತ ಆಗಿರ್ಬೋದು, ಆ್ಯಂಡ್ ಸಂಸತ್ ಮತ್ತು ರಾಜ್ಯ ಶಾಸನ ಸಭೆಗಳ ಚುನಾವಣೆಗೆ ಸಂಬಂಧಪಟ್ಟಂತೆ ಸರಳ ಬಹುಮತದ ಮೂಲಕ ತಿದ್ದುಪಡಿಯನ್ನು ಮಾಡ್ಕೋಬೋದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ವಿಶೇಷ ಬಹುಮತದ ಮೂಲಕ ತಿದ್ದುಪಡಿ ಅಂತ ಹೇಳಿದ್ರೆ ಇಲ್ಲಿ ಉಭಯ ಸದನಗಳು ಏನು ಎರಡೂ ಸದನಗಳು ಬರುತ್ತೋ ಸೊ ಅದರಲ್ಲಿ ಮೂರ ಮೂರರಲ್ಲಿ ಎರಡರಷ್ಟು ಸದಸ್ಯರ ಅಂಗೀಕಾರದ ಒಂದು ಅಲ್ಲಿ ಒಪ್ಪಿಗೆ ಇರಬೇಕಾಗುತ್ತೆ. ಸೊ ಮೂರರಲ್ಲಿ ಎರಡರಷ್ಟು ಪರ್ಸೆಂಟೇಜ್ ಅಲ್ಲಿ ಒಪ್ಪಿಗೆಯನ್ನು ತಗೊಂಡು ಎರಡು ಸದನಗಳ ಮೂಲಕ ಒಪ್ಪಿಗೆಯನ್ನು ತಗೊಂಡು ತಿದ್ದುಪಡಿಯನ್ನು ಮಾಡಬೇಕಾಗುತ್ತೆ. ಸೊ ಇಲ್ಲಿ ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಏನಿದೆಯೋ ಸೊ ಇದು ಬಂದು ವಿಶೇಷ ಬಹುಮತದ ಮೂಲಕ ತಿದ್ದುಪಡಿಯನ್ನು ಮಾಡಬೇಕಾಗಿರ್ತಕ್ಕಂಥ ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯ ನೀತಿ ನಿರ್ದೇಶಕ ತತ್ವಗಳು. ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಹೋದಾಗ ವಿಶೇಷ ಬಹುಮತ ಮತ್ತು ಅರ್ಧ ರಾಜ್ಯಗಳ ಒಪ್ಪಿಗೆ ಮೂಲಕ ತಿದ್ದುಪಡಿ ಮಾಡ್ತಕ್ಕಂಥದ್ದು. ಹೇಸಿಲಿ ವಿಶೇಷ ಬಹುಮತ ಬರಬೇಕು ಆ್ಯಂಡ್ ನೆಕ್ಸ್ಟು ಅರ್ಧ ರಾಜ್ಯಗಳ ಒಪ್ಪಿಗೆ ಖಂಡಿತವಾಗ್ಲೂ ಇರಲೇಬೇಕಾಗುತ್ತೆ. ಇಲ್ಲಿ ಬರ್ತಕ್ಕಂಥದ್ದು ಯಾವುದಂತ ಹೇಳಿದಾಗ ಕೇಂದ್ರ, ರಾಜ್ಯ ಹಾಗೂ ಸಮವರ್ತಿ ಪಟ್ಟಿ ನೀವು ಕೇಳಿರಬಹುದು. ಸೊ ಅದು ಮೇಯ್ನಾಗಿ ಬರ್ತಕ್ಕಂಥದ್ದು ರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಿಸಿದಂತೆ ಆಗುತ್ತೆ. ಆ್ಯಂಡ್ ಕೇಂದ್ರ ಹಾಗೂ ರಾಜ್ಯಗಳ ಅಧಿಕಾರ ವಿಭಜನೆ ಆ್ಯಂಡ್ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳ ರಚನೆ ಮತ್ತು ಅಧಿಕಾರ. ಸೊ ನಾವು ನೋಡಿದ್ವಿ ಇಲ್ಲಿ ಸುಪ್ರೀಂ ಕೋರ್ಟ್ ಅಥವಾ ವೇತನ ಭತ್ಯೆ ಬಂದು ಸರಳ ಬಹುಮತ ಬರುತ್ತೆ, ರಚನೆ ಮತ್ತು ಅಧಿಕಾರ ಬರ್ತಕ್ಕಂಥದ್ದು ವಿಶೇಷ ಬಹುಮತದ ಅಡಿಯಲ್ಲಿ. ಆ್ಯಂಡ್ ಸಂಸತ್ ಸಂವಿಧಾನ ತಿದ್ದುಪಡಿ ವಿಧಿ ವಿಶೇಷ ಬಹುಮತ. ಆ್ಯಂಡ್ ಇದರ ಜೊತೆಗೆ ಮೇಯ್ನಾಗಿ ಬರ್ತಕ್ಕಂಥದ್ದು ಕೇಂದ್ರ, ರಾಜ್ಯ ಹಾಗೂ ಸಮವರ್ತಿ ಪಟ್ಟಿಗಳು ಕೇಳಿರ್ಬೇಕು ನೀವು. ಸೊ ಅದು ಸಹ ಈ ಒಂದು ವಿಶೇಷ ಬಹುಮತ ಮತ್ತು ಅರ್ಧ ರಾಜ್ಯಗಳ ಒಪ್ಪಿಗೆ ಮೂಲಕ ತಿದ್ದುಪಡಿಯನ್ನು ಮಾಡಬೇಕಾಗುತ್ತೆ. ಓಕೆ, ಸೊ ಇದಿಷ್ಟು ಬಂದು ಯಾವ ರೀತಿ ತಿದ್ದುಪಡಿಯನ್ನು ಮಾಡಬೇಕಂತಕ್ಕಂಥದ್ದು ಆಯಿತು. ಹಾಗಾದರೆ ಈಗ ತಿದ್ದುಪಡಿಗಳು ಯಾವುದಾದ್ರು ನೋಡ್ತಾ ಹೋದಾಗ ಇಂಪಾರ್ಟೆಂಟಾಗಿ ನೋಡಿ ನೋಡ್ತಾ ಹೋಗೋಣ ಎಲ್ಲ. ಸೊ ಆಲ್ಮೋಸ್ಟ್ ಎಷ್ಟಾಯಿತೋ ಸೊ ಅಷ್ಟೆಲ್ಲ ನಾವು ನೋಡೋದೇನು ಬೇಡ ಬೇಕಾಗಿಲ್ಲ. ಇಲ್ಲಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಏನಿರುತ್ತೋ ಸೊ ಅದನ್ನು ನೋಡ್ತಾ ಹೋಗೋಣ. ಸೊ ಒಟ್ಟು ನೂರ ಒಂದು ತಿದ್ದುಪಡಿ ಏನು ಬರುತ್ತೆ, ಸೊ ಅದೆಲ್ಲ ನಾವು ನೋಡ್ತಾ ಹೋಗೋದಕ್ಕಿಂತ ಮುಖ್ಯ ಮುಖ್ಯ ನೋಡ್ಕೊಂಡು ಹೋಗೋಣ. ಸೊ ನೋಡಿ, ಇಲ್ಲಿ ಸಂವಿಧಾನ ಪ್ರಮುಖ ತಿದ್ದುಪಡಿ ಅಂತ ಹೇಳಿದಾಗ ಒಂದನೇ ತಿದ್ದುಪಡಿ ಬಂದು ಸಾವಿರದ ಒಂಬೈನೂರ ಐವತ್ತ ಒಂದರಲ್ಲಿ ಆಗ್ತಕ್ಕಂಥದ್ದು. ಸೊ ಇಲ್ಲಿ ಆಗ್ತಕ್ಕಂಥದ್ದು ಏನಂತ ಹೇಳಿದ್ರೆ ಭೂ ಸುಧಾರಣೆ ಕಾಯ್ದೆಯನ್ನು ರಚನೆ ಮಾಡ್ತಾರೆ. ಈ ಒಂದು ಅಡಿಯಲ್ಲಿ ಭೂ ಸುಧಾರಣಾ ಕಾಯ್ದೆಯನ್ನು ಜಾರಿಗೆ ತರ್ತಾರೆ ಆ್ಯಂಡ್ ಸಂವಿಧಾನಕ್ಕೆ ಒಂಬತ್ತನೇ ಅನುಸೂಚಿಯನ್ನು ಸೇರಿಸ್ತಾರೆ. ಎಸ್, ಒಂಬತ್ತನೇ ಅನುಸೂಚಿ ಏನಿದೆಯೋ ಭೂ ಸುಧಾರಣೆಗೆ ಸಂಬಂಧಪಟ್ಟಂತೆ ಈ ಒಂದು ತಿದ್ದುಪಡಿಯನ್ನು ಸೇರಿಸ್ತ ಕಾ ಭೂ ಸುಧಾರಣೆ ಕಾಯ್ದೆಯನ್ನು ಈ ಒಂದು ಒಂಬತ್ತನೇ ಅನುಸೂಚಿ ಅಡಿಯಲ್ಲಿ ಸೇರಿಸ್ತಕ್ಕಂಥದ್ದು. ಓಕೆ, ಸೊ ಅಲ್ಲಿ ಬರುತ್ತೆ ಕೇಂದ್ರ ಹಾಗೂ ರಾಜ್ಯಗಳ ಜಾರಿಗೆ ತಂದಂಥ ಭೂ ಸುಧಾರಣೆ ಹಾಗೂ ಜಮೀನ್ದಾರಿ ಪದ್ಧತಿ ನಿರ್ಮೂಲನೆ ಅಡಿಯಲ್ಲಿ ಏನು ಮಾಡ್ತಾರೆ, ಒಂಬತ್ತನೇ ಅನುಸೂಚಿಯನ್ನು ಈ ಒಂದು ಒಂದನೇ ತಿದ್ದುಪಡಿ ಸಾವಿರದ ಒಂಬೈನೂರ ಐವತ್ತ ಒಂದರಲ್ಲಿ ಸೇರಿಸ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಏಳನೇ ತಿದ್ದುಪಡಿ. ಸೊ ಏಳನೇ ತಿದ್ದುಪಡಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇನ್ನೂ ಒಂದು ಮಧ್ಯ ಬರುತ್ತೆ, ಯಾವುದಂತ ಹೇಳಿದ್ರೆ ಐದು ಎಸ್ ನಾಲ್ಕು ಮತ್ತು ಐದೆಲ್ಲ ಬರುತ್ತೆ. ನಾಲ್ಕು ಬಂದು ಸಾವಿರದ ಒಂಬೈನೂರ ಐವತ್ತ ಐದರಲ್ಲಿ ಬರುತ್ತೆ ಆ್ಯಂಡ್ ಎರಡು ಮೂರೆಲ್ಲ ಬರುತ್ತೆ, ಬಟ್ ಅಷ್ಟೊಂದು ಮೇಯ್ನ್ ಇಂಪಾರ್ಟೆಂಟ್ ಅನ್ನ ಅನ್ನೋದಕ್ಕೋಸ್ಕರ ಸ್ಕಿಪ್ ಮಾಡ್ತಾ ಹೋಗ್ತೀವಿ. ಸೊ ಆ್ಯಂಡ್ ನೆಕ್ಸ್ಟು ನಾಲ್ಕನೇ ತಿದ್ದುಪಡಿ ಬರುತ್ತೆ. ಅಲ್ಲಿ ಆಸ್ತಿಗೆ ಸಂಬಂಧಪಟ್ಟಂಥ ಒಂದು ಆಸ್ತಿ ಹಕ್ಕಿಗೆ ಸಂಬಂಧಪಟ್ಟಂತೆ ಒಂದು ತಿದ್ದುಪಡಿ ಬರ್ತಾ ಹೋಗುತ್ತೆ. ಆ್ಯಂಡ್ ಐದನೇ ತಿದ್ದುಪಡಿ ಅಂತ ಹೇಳಿದರೆ ಸಾವಿರದ ಒಂಬೈನೂರ ಐವತ್ತೈದರಲ್ಲೇ ಆಗ್ತಕ್ಕಂಥದ್ದು. ಅದನ್ನು ಸಹ ಅಲ್ಲಿ ರಾಜ್ಯಗಳ ಪುನರ್ರಚನೆ ಬಗ್ಗೆ ಒಂದು ಅಭಿಪ್ರಾಯವನ್ನು ತಿಳಿಸ್ತಕ್ಕಂಥದ್ದಾಗಿರುತ್ತೆ ಐದನೇದು. ಆ್ಯಂಡ್ ನೆಕ್ಸ್ಟ್ ಇನ್ನು ಏಳನೇ ತಿದ್ದುಪಡಿ ಅಂತ ಹೇಳಿದರೆ ರಾಜ್ಯಗಳ ಪುನರ್ವಿಂಗಡಣಾ ಕಾಯ್ದೆ ಜಾರಿಗೆ ಬರ್ತಕ್ಕಂಥದ್ದು. ಆ್ಯಂಡ್ ಭಾಷೆ ಆಧಾರದ ಮೇಲೆ ಹದಿನಾಲ್ಕು ರಾಜ್ಯಗಳು ಮತ್ತು ಆರು ಕೇಂದ್ರಾಡಳಿತ ಪ್ರದೇಶಗಳು ರಚನೆ ಆಗ್ತಕ್ಕಂಥದ್ದು ಈ ಒಂದು ಏಳನೇ ಇದರಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಹತ್ತನೇ ತಿದ್ದುಪಡಿ ಅಂತ ಹೇಳಿದಾಗ ಸಾವಿರದ ಒಂಬೈನೂರ ಅರವತ್ತ ಒಂದರಲ್ಲಿ ಆಗ್ತಕ್ಕಂಥದ್ದು. ಇಲ್ಲಿ ಬಂದು ಸೊ ಇದಕ್ಕಿಂತ ಮೊದಲು ಎಂಟನೇ ತಿದ್ದುಪಡಿ ಬರುತ್ತೆ. ಎಷ್ಟರಲ್ಲಿ? ಸಾವಿರದ ಒಂಬೈನೂರ ಐವತ್ತ ಒಂಬತ್ತರಲ್ಲಿ ಎಂಟನೇ ತಿದ್ದುಪಡಿ ಬರ್ತಕ್ಕಂಥದ್ದು. ಸೊ ಅದರಲ್ಲಿ ಏನಾಗುತ್ತೆ ಅಂತಂದರೆ ಈ ಒಂದು ಆಂಗ್ಲೋ ಇಂಡಿಯನ್ ಆಗಿರ್ಬೋದು ಮತ್ತು ಪರಿಶಿಷ್ಟ ಜಾತಿ ಪಂಗಡಗಳವರ ಕೇಂದ್ರವರಿಗೆ ಕೇಂದ್ರ ಸಂಸತ್ತು ಮತ್ತು ರಾಜ್ಯಗಳ ಶಾಸನಸಭೆಯಲ್ಲಿ ಇದ್ದಂಥ ಮೀಸಲಾತಿ ಅವಧಿಯನ್ನು ಮುಂದುವರಿಸ್ತಕ್ಕಂಥ ಒಂದು ಮಸೂದೆಯನ್ನು ಅಂಗೀಕ ತರ್ ತರ್ತಾರೆ. ಯಾವುದು ಅಂತ ಹೇಳಿದರೆ ಎಂಟನೇ ತಿದ್ದುಪಡಿಯಲ್ಲಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ತಿದ್ದುಪಡಿ ಇದು. ಇಲ್ಲಿ ಆಂಗ್ಲೋ ಇಂಡಿಯನ್ ಮತ್ತು ಪರಿಶಿಷ್ಟ ಜಾತಿ ಪಂಗಡದವರಿಗೆ ಇರ್ತಕ್ಕಂಥ ಮೀಸಲಾತಿ ಅವಧಿಯನ್ನು ಮುಂದುವರಿಸ್ತಕ್ಕಂಥ ಒಂದು ತಿದ್ದುಪಡಿ ಮಸೂದೆಯನ್ನು ಜಾರಿಗೆ ತರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಒಂಬತ್ತನೇ ತಿದ್ದುಪಡಿ ಬರುತ್ತೆ. ಯಾವುದಂತ ಹೇಳಿದ್ರೆ ಒಂಬತ್ತು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಬರುತ್ತೆ ಒಂಬತ್ತನೇ ತಿದ್ದುಪಡಿ. ಇದು ಬಂದು ಭಾರತ ಮತ್ತು ಪಾಕಿಸ್ತಾನ ನಡುವೆ ನಡೆದಂಥ ಒಂದು ಒಪ್ಪಂದದ ಪ್ರಕಾರ ಕೆಲವು ಪ್ರದೇಶಗಳನ್ನು ಭಾರತಕ್ಕೆ ಬಿಟ್ಟುಕೊಡಲು ಒಂದನೇ ಅನುಸೂಚಿಗೆ ತಿದ್ದುಪಡಿಯನ್ನು ತರ್ತಕ್ಕಂಥದ್ದು. ಒಂದನೇ ಅನುಸೂಚಿಗೆ ಈ ಒಂದು ತಿದ್ದುಪಡಿಯನ್ನು ಒಂಬತ್ತನೇ ತಿದ್ದುಪಡಿಯಲ್ಲಿ ತರ್ತಕ್ಕಂಥದ್ದು. ಯಾವುದಕ್ಕೆ? ಭಾರತ ಮತ್ತು ಪಾಕಿಸ್ತಾನ ನಡುವೆ ಇರ್ತಕ್ಕಂಥ ಒಪ್ಪಂದದ್ದು. ನೆಕ್ಸ್ಟ್ ಹತ್ತನೇ ತಿದ್ದುಪಡಿ ಸಾವಿರದ ಒಂಬೈನೂರ ಅರವತ್ತ ಒಂದರಲ್ಲಿ ನಡೆಯುತ್ತೆ. ನಗರ ಹಾವೇಲಿ ಭಾರತದ ಒಕ್ಕೂಟಕ್ಕೆ ಸೇರಿಸ್ತಕ್ಕಂಥದ್ದು. ಓಕೆ, ಸೊ ದಾದ್ರಾ ಆಗಿರ್ಬೋದು, ನಗರ ಹಾವೇಲಿಗಳನ್ನು ಕೇಂದ್ರಾಡಳಿತ ಪ್ರದೇಶಗಳನ್ನು ಪರಿಗಣಿಸಿ ಈ ಒಂದು ಒಂದನೇ ಅನುಸೂಚಿ ಅಡಿಯಲ್ಲಿ ಈ ಒಂದು ಹತ್ತನೇ ತಿದ್ದುಪಡಿಗೆ ತರ್ತಾರೆ. ಆ್ಯಂಡ್ ನೆಕ್ಸ್ಟು ಹನ್ನೊಂದನೇ ತಿದ್ದುಪಡಿ ಅಂತ ಹೇಳಿದ್ರೆ ಅದು ಬಂದು ರಾಷ್ಟ್ರಪತಿ. ಹನ್ನೆರಡನೇ ತಿದ್ದುಪಡಿ ಸಾವಿರದ ಒಂಬೈನೂರ ಅರವತ್ತ ಒಂದರಲ್ಲಿ ಪೋರ್ಚುಗೀಸರಿಂದ ಗೋವಾ, ಡಿಯು, ದಾಮನ್ ಪ್ರದೇಶಗಳನ್ನು ಭಾರತ ಒಕ್ಕೂಟಕ್ಕೆ ಸೇರಿಸ್ಕೊಳ್ತಕ್ಕಂಥದ್ದು. ಆ್ಯಂಡ್ ಹದಿಮೂರನೇ ತಿದ್ದುಪಡಿ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಅಸ್ಸಾಮಿಂದ ನಾಗಾಲ್ಯಾಂಡ್ ರಾಜ್ಯವನ್ನು ಬೇರ್ಪಡಿಸಿ ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಲಾಗಿತ್ತು. ಇದು ವೆರಿ ಇಂಪಾರ್ಟೆಂಟು. ಅಸ್ಸಾಂನಿಂದ ನಾಗಾಲ್ಯಾಂಡನ್ನು ಬೇರ್ಪಡಿಸ್ತಕ್ಕಂಥ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಹತ್ತೊಂಬತ್ತನೇ ತಿದ್ದುಪಡಿಯ ಅನ್ವಯ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಹದಿನೈದನೇ ತಿದ್ದುಪಡಿ ಅಂತ ಹೇಳಿದ್ರೆ ಹೈಕೋರ್ಟ್ ನ್ಯಾಯಾಧೀಶರ ನಿವೃತ್ತಿ ವಯಸ್ಸನ್ನು ಅರವತ್ತರಿಂದ ಅರವತ್ತೆರಡಕ್ಕೆ ಹೆಚ್ಚಿಸಿದ್ದು. ಇದು ವೆರಿ ಇಂಪಾರ್ಟೆಂಟು. ಅರವತ್ತರಿಂದ ಅರವತ್ತೆರಡಕ್ಕೆ ಹೆಚ್ಚಿಸಿದ ತಿದ್ದುಪಡಿ ಯಾವುದು ಅಂತ ಕೇಳ್ತಾರೆ. ಸೊ ಆ್ಯಂಡ್ ನೆಕ್ಸ್ಟ್ ಇಪ್ಪತ್ತೊಂದನೇ ತಿದ್ದುಪಡಿ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಎಂಟನೇ ಅನುಸೂಚಿಗೆ ಹದಿನೈದನೇ ಭಾಷೆಯಾಗಿ ಸಿಂಧಿ ಭಾಷೆಯನ್ನು ಸೇರ್ಪಡೆ ಮಾಡ್ತಾರೆ. ತುಂಬ important. K S, I A S ಈ ಥರ ಪಿ ಡಿ ಒ ಎಕ್ಸಾಮ್ಸ್ ಆಗಿರ್ಬೋದು, ಪಿ ಸಿ, ಸೊ ತುಂಬ ಎಕ್ಸಾಮ್ಗಳಲ್ಲಿ ಈ ಥರ questions one or two questions ಬಂದೇ ಬರುತ್ತೆ. ಆ್ಯಂಡ್ ಇಪ್ಪತ್ತ ಒಂದನೇ ತಿದ್ದುಪಡಿ ಆಯಿತು. ಇಪ್ಪತ್ನಾಲ್ಕು ಅಂತ ಹೇಳಿದಾಗ ಸಂವಿಧಾನದ ಯಾವುದೇ ಭಾಗವನ್ನು ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗೆ ನೀಡಲಾಯಿತು ಅಂತಕ್ಕಂಥದ್ದು ಈ ಒಂದು ಇಪ್ಪತ್ನಾಲ್ಕನೇ ತಿದ್ದುಪಡಿ ಬರ್ತಕ್ಕಂಥದ್ದು. ಸೊ ನೋಡಿದ್ವಿ ಇಲ್ಲಿ ನೋಡಿ, ಇಪ್ಪತ್ತ ನಾಲ್ಕನೇ ತಿದ್ದುಪಡಿ ಸಂವಿಧಾನ ತಿದ್ದುಪಡಿ ಮಸೂದೆಗೆ ರಾಷ್ಟ್ರಪತಿಗಳು ಕಡ್ಡಾಯವಾಗಿ ಒಪ್ಪಿಗೆ ನೀಡಬೇಕು ಅಂತಕ್ಕಂಥದ್ದು ಏನಿದು, ಅದರ ಜೊತೆಗೆ ಈ ಒಂದು ಸಂವಿಧಾನದ ಯಾವುದೇ ಭಾಗವನ್ನು ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗೆ ನೀಡಲಾಯಿತು. ಸಂಸತ್ತು ಮೀನ್ಸ್ ರಾಷ್ಟ್ರಪತಿ. ಆ್ಯಂಡ್ ನೆಕ್ಸ್ಟು ಮೂವತ್ತ ಒಂದನೇ ತಿದ್ದುಪಡಿ ಅಂತ ಹೇಳಿದಾಗ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಲೋಕಸಭಾ ಸದಸ್ಯರ ಸಂಖ್ಯೆನ ಐನೂರ ಇಪ್ಪತ್ತೈದರಿಂದ ಐನೂರ ನಲವತ್ತೈದಕ್ಕೆ ಹೆಚ್ಚಿಸಲಾಗುತ್ತೆ. ಸೊ ಅದಕ್ಕೂ ಮೊದಲು ಐನೂರ ಇಪ್ಪತ್ತೈದು ಇರುತ್ತೆ. ಮೂವತ್ತೊಂದನೇ ತಿದ್ದುಪಡಿ ಆದಾಗ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಐನೂರ ನಲವತ್ತೈದಕ್ಕೆ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಮೂವತ್ತಾರು ಅಂತ ಹೇಳಿದಾಗ ಸಿಕ್ಕಿಂ ರಾಜ್ಯವನ್ನು ರಚನೆ ಮಾಡ್ತಕ್ಕಂಥದ್ದು. ಸೊ ಇದು ವೆರಿ ಇಂಪಾರ್ಟೆಂಟು. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಸಿಕ್ಕಿಂ ರಾಜ್ಯದ ರಚನೆ ಯಾವಾಗ ಆಯಿತು ಅಂತ ಕೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಮೂವತ್ತೆಂಟು ಅಂತ ಹೇಳಿದಾಗ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರು ಹೊರಡಿಸುವ ಸುಗ್ರೀವಾಜ್ಞೆಯನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂತಿಲ್ಲ. So very important. And next ನಲವತ್ತು ಒಂದನೇ ತಿದ್ದುಪಡಿ ತುಂಬ ಇಂಪಾರ್ಟೆಂಟು. ಅರವತ್ತರಿಂದ ಅರವತ್ತೆರಡಕ್ಕೆ ಹೆಚ್ಚಿಸ್ತಕ್ಕಂಥದ್ದು ಲೋಕಸೇವಾ ಆಯೋಗದ ಸಂದರ್ಶನ ನಿವೃತ್ತಿ ವಯಸ್ಸು ಅರವತ್ತರಿಂದ ಅರವತ್ತ ಎರಡು, ವೆರಿ ವೆರಿ ಇಂಪಾರ್ಟೆಂಟ್. ಆ್ಯಂಡ್ ಇದು ಇನ್ನೂ ತುಂಬ ಇಂಪಾರ್ಟೆಂಟು. ನಲವತ್ತೆರಡನೇ ತಿದ್ದುಪಡಿ ಸಾವಿರದ ಒಂಬೈನೂರ ಎಪ್ಪತ್ತಾರು, ಇದರ ಮಿನಿ ವಿಧಾನಸಭಾ ಸಂವಿಧಾನ ಅಂತಲೂ ಸಹ ಹೇಳ್ತಾರೆ. ಸೊ ಈ ತಿದ್ದುಪಡಿಯನ್ನು ಮಿನಿ ಸಂವಿಧಾನ ಅಂತ ಕರೀತಾರೆ. ನಲವತ್ತ ಎರಡನೇ ತಿದ್ದುಪಡಿಯನ್ನು ಈ ತಿದ್ದುಪಡಿಯು ಮೂಲಭೂತ ಹಕ್ಕುಗಳಿಗಿಂತ ರಾಜ್ಯ ನಿರ್ದೇಶಕ ತತ್ವಗಳೇ ಶ್ರೇಷ್ಠ ಎಂದು ಹೇಳುತ್ತೆ.
ಆ್ಯಂಡ್ ಹಾಗಾಗಿ ಇದನ್ನು ಮಿನಿ ಸಂವಿಧಾನ ಅಂತಲೂ ಹೇಳಬಹುದು. ಆ್ಯಂಡ್ ಈ ಒಂದು ಪ್ರಸ್ತಾವನೆಯಲ್ಲಿ ಬರ್ತಕ್ಕಂಥ ಸಮಾಜವಾದ, ಜಾತ್ಯತೀತ ಸಮಗ್ರತೆ, ಇದು ತುಂಬ ಇಂಪಾರ್ಟೆಂಟ್, ತುಂಬ ಸಲ ಕೇಳಿದ್ದಾರೆ. ಈ ಭಾರತದ ಸಂವಿಧಾನದಲ್ಲಿ ಪ್ರಸ್ತಾವನೆಯಲ್ಲಿ ಕಂಡುಬರುವಂತಹ ಪದಗಳು ಅಂತ ಕೊಟ್ಬಿಟ್ಟು ಅಥವಾ ಯಾವುದು ಕಂಡು ಬರುವುದಿಲ್ಲ ಅಂತ ನಾಲ್ಕು ಪದವನ್ನು ಕೊಡ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟು ಸಂವಿಧಾನಕ್ಕೆ ಹೊಸದಾಗಿ ಮೂಲಭೂತ ಕರ್ತವ್ಯಗಳ ಸೇರ್ಪಡೆ ಯಾವುದಂತ ಹೇಳಿದ್ರೆ ನಾಲ್ಕು ಎ ಐವತ್ತೊಂದು ಎ ವಿಧಿಗೆ ಸಂಬಂಧಪಟ್ಟಂಥದ್ದು. ಆ್ಯಂಡ್ ಹೊಸದಾಗಿ ನ್ಯಾಯಾಧೀಕರಣಗಳ ಸೇರ್ಪಡೆ ಅದು ಭಾಗ ಹದಿನಾಲ್ಕು ಎಗೆ ಸೇರ್ಪಡೆಯಾಗಿದೆ. ಆ್ಯಂಡ್ ನೆಕ್ಸ್ಟು ಲೋಕಸಭೆ ಮತ್ತು ವಿಧಾನಸಭೆಯ ಅವಧಿಯನ್ನು ಐದು ವರ್ಷದಿಂದ ಆರು ವರ್ಷಕ್ಕೆ ಹೆಚ್ಚಿಸಲಾಯಿತು. ಸೊ ಈಗ ಕೇಳಿ ಕೇಳಬಹುದು ಅದನ್ನು. ಆ್ಯಂಡ್ ನೆಕ್ಸ್ಟು ಲೋಕಸಭೆನ ಐದು ವರ್ಷಕ್ಕೆ, ವಿಧಾನಸಭೆನ ಆರು ವರ್ಷಕ್ಕೆ. ಆ್ಯಂಡ್ ನೆಕ್ಸ್ಟು ರಾಷ್ಟ್ರಪತಿಗಳು ಮಂತ್ರಿಮಂಡಲದ ಸಲಹೆಯನ್ನು ಕಡ್ಡಾಯವಾಗಿ ಒಪ್ಪಿಕೊಳ್ಳಬೇಕು ಅಂತಕ್ಕಂಥದ್ದು ಮಿನಿ ವಿಧಾನಸೌಧದಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ಸಂವಿಧಾನದ ನಾಲ್ಕನೇ ಭಾಗಕ್ಕೆ ರಾ ಮೂರು ರಾಜ್ಯ ನಿರ್ದೇಶಕ ತತ್ವಗಳ ಸೇರ್ಪಡೆ ಯಾವುದ್ಯಾವುದು? ಉಚಿತ ಕಾನೂನು ನೆರವು, ಉದ್ಯಮ ವ್ಯವಸ್ಥಾಪನೆಯಲ್ಲಿ ಕಾರ್ಮಿಕರಿಗೆ ಅವಕಾಶ, ಪರಿಸರ ಮತ್ತು ವನ್ಯಜೀವಿಗಳ ಸಂರಕ್ಷಣೆ, ವೆರಿ ಇಂಪಾರ್ಟೆಂಟು. ಸೊ ಇದನ್ನು ಸಹ ನೀವು ನೋಡ್ಕೊಳ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟು ರಾಜ್ಯ ಪಟ್ಟಿಯಿಂದ ಸಮವರ್ತಿ ಪಟ್ಟಿಗೆ ಐದು ವಿಷಯಗಳನ್ನು ಸೇರ್ಪಡೆ ಮಾಡಲಾಯಿತು. ಸೊ ಶಿಕ್ಷಣ ಕೇಳ್ತಾರೆ, ಶಿಕ್ಷಣ ಯಾವ ಒಂದು ಪಟ್ಟಿಗೆ ಸೇರ್ಪಡೆ ಅಂತ ಸಮವರ್ತಿ ಪಟ್ಟಿ ತುಂಬ ಸಲ ಕೇಳಿದ್ದಾರೆ. ಆ್ಯಂಡ್ ಅರಣ್ಯನೂ ಕೇಳ್ತಾರೆ, ವನ್ಯಜೀವಿ ಮತ್ತು ಪಕ್ಷಿಗಳ ಸಂರಕ್ಷಣೆ. ಆ್ಯಂಡ್ ನೆಕ್ಸ್ಟು ಅಳತೆ ಮತ್ತು ತೂಕ. ನೋಡಿ ಇಲ್ಲಿ ಪರಿಸರ ಅಂತಕ್ಕಂಥದ್ದು ಬಂದಿದೆ. ಸೊ ಇದು ರಾಜ್ಯ ನಿರ್ದೇಶಕ ತತ್ವಗಳ ಅಡಿಯಲ್ಲಿ ಬರ್ತಕ್ಕಂಥದ್ದು. ಸೊ ಅದನ್ನು ಕೇಳ್ತಾರೆ. ಆ್ಯಂಡ್ ವನ್ಯಜೀವಿ ಮತ್ತು ಪಕ್ಷಿಗಳ ಸಂರಕ್ಷಣೆ ಯಾವುದರ ಒಂದು ಅಡಿಯಲ್ಲಿ ಬರುತ್ತೆ, ರಾಜ್ಯ ಪಟ್ಟಿ, ಕೇಂದ್ರ ಪಟ್ಟಿ, ಸಮವರ್ತಿ ಪಟ್ಟಿ ಅಂತ ಕೇಳ್ತಾರೆ. ಇಲ್ಲ ರಾಜ್ಯ ನಿರ್ದೇಶಕ ತತ್ವಗಳ ಅಡಿಯಲ್ಲಿ ಅಂತ ಆ ಒಂದು ಪ ಕ್ವಶನ್ ಸಹ ಕೇಳ್ಬೋದು, ಎರಡರಲ್ಲೂ ಕೇಳ್ಬೋದು. ಆ್ಯಂಡ್ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳ ಅಧಿಕಾರ ಬಂದು ಈ ಒಂದು ನಲವತ್ತ ಎರಡನೇ ಅಡಿಯಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ರಾಷ್ಟ್ರಪತಿ ಆಡಳಿತಾವಧಿಯನ್ನು ಆರು ತಿಂಗಳಿಂದ ಒಂದು ವರ್ಷಕ್ಕೆ ವಿಸ್ತರಿಸಲಾಯಿತು. ಆ್ಯಂಡ್ ನೆಕ್ಸ್ಟ್ ನಲವತ್ನಾಲ್ಕನೇ ತಿದ್ದುಪಡಿ ಯಾವುದು ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಆಗ್ತಕ್ಕಂಥದ್ದು ಮೂಲಭೂತ ಹಕ್ಕುಗಳಿಂದ ಆಸ್ತಿಯ ಹಕ್ಕನ್ನು ರದ್ದುಪಡಿಸಲಾಯಿತು. ಸೊ ಫಸ್ಟ್ ಏನು ಆ ಮೂಲಭೂತ ಹಕ್ಕುಗಳಿದ್ದಾವೋ ಸೊ ಅದರಲ್ಲಿ ಆಸ್ತಿ ಹಕ್ಕು ಸಹ ಇನ್ಕ್ಲೂಡ್ ಆಗಿತ್ತು, ಅದನ್ನು ಏನು ಮಾಡ್ತಾರೆ, ರದ್ದುಪಡಿಸ್ತಾರೆ, ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳಿಂದ ತೆಗೆದಾಕ್ತಾರೆ. ಆ್ಯಂಡ್ ನೆಕ್ಸ್ಟ್ ಲೋಕಸಭೆ ಮತ್ತು ವಿಧಾನಸಭೆಯನ್ನು ಆರು ವರ್ಷದಿಂದ ಐದು ವರ್ಷಕ್ಕೆ ಇಳಿಸಲಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಏನಾಗುತ್ತೆ, ಐವತ್ತ ಎರಡನೇ ತಿದ್ದುಪಡಿಯಿಂದ ಸಾವಿರದ ಒಂಬೈನೂರ ಎಂಬತ್ತ ಐದು. ಸೊ ನೋಡಿ ಇಲ್ಲಿ ಲೋಕಸಭೆ ಮತ್ತು ವಿಧಾನಸಭೆಯ ಅವಧಿಯನ್ನು ಆರು ವರ್ಷದಿಂದ ಐದು ವರ್ಷಕ್ಕೆ ತೆಗೆದಾಕ್ತಾರೆ. ಇಲ್ಲಿ ಏನಾಗಿತ್ತು, ಐದು ವರ್ಷದಿಂದ ಆರು ವರ್ಷಕ್ಕೆ ಹೆಚ್ಚಿಸಿದ್ರು. ಅದಾದ ನಂತರ ನಲವತ್ತೆರಡರಲ್ಲಿ ಹೆಚ್ಚ್ ಹೆಚ್ಚಿಗೆ ಮಾಡಿರ್ತಾರೆ, ನಲವತ್ತ ನಾಲ್ಕರಲ್ಲಿ ಏನು ಮಾಡ್ತಾರೆ ಅದನ್ನು ಮತ್ತೆ ಇಳಿಸ್ತಾರೆ. ಆ್ಯಂಡ್ ನೆಕ್ಸ್ಟ್ ಐವತ್ತೆರಡನೇ ತಿದ್ದುಪಡಿ ಅಂತ ಹೇಳಿದಾಗ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ಐವತ್ತ ಎರಡನೇ ತಿದ್ದುಪಡಿ ಅನ್ವಯ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಜಾರಿಗೆ ತರ್ತಕ್ಕಂಥದ್ದು. ಆ್ಯಂಡ್ ಅದಾದಮೇಲೆ ಐವತ್ತಾರನೇ ತಿದ್ದುಪಡಿ ಅಂತ ಹೇಳಿದರೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇಪ್ಪತ್ತೈದನೇ ರಾಜ್ಯವಾಗಿ ಗೋವಾವನ್ನು ಸೇರ್ಪಡಿಸ್ತಕ್ಕಂಥದ್ದು, ತುಂಬ ಇಂಪಾರ್ಟೆಂಟು. ಮುನ್ನೂರ ಇಪ್ಪತ್ತೊಂದು ಹೈಯಲ್ಲಿ ಬರ್ತಕ್ಕಂಥದ್ದು ಗೋವಾವನ್ನು ಸೇರ್ಪಡೆ ಮಾಡ್ತಕ್ಕಂಥದ್ದು ಭಾರತಕ್ಕೆ ರಾಜ್ಯವನ್ನಾಗಿ. ಆ್ಯಂಡ್ ನೆಕ್ಸ್ಟ್ ಅರವತ್ತ ಒಂದನೇ ತಿದ್ದುಪಡಿ ಅಂತ ಹೇಳಿದರೆ ಇಪ್ಪತ್ತ ಒಂದರಿಂದ ಹದಿನೆಂಟಕ್ಕೆ ಇಳಿಸ್ತಕ್ಕಂಥ ವೆರಿ ಇಂಪಾರ್ಟೆಂಟ್ ಇದು. ಮತದಾನದ ವಯಸ್ಸಿನ ಹಕ್ಕನ್ನು ವಯಸ್ಸೇನಿದೆಯೋ ಸೊ ಇದನ್ನು ಇಪ್ಪತ್ತೊಂದರಿಂದ ಹದಿನೆಂಟಕ್ಕೆ ಇಳಿಸ್ತಕ್ಕಂಥ ಒಂದು ತಿದ್ದುಪಡಿ ಯಾವುದು ಅಂತ ಕೇಳ್ತಾರೆ, ಅರವತ್ತ ಒಂದನೇ ತಿದ್ದುಪಡಿ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ. ಆ್ಯಂಡ್ ನೆಕ್ಸ್ಟ್ ಬಂದು ಅರವತ್ತೈದನೇ ತಿದ್ದುಪಡಿ ಅಂತ ಹೇಳಿದರೆ ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಆಯೋಗಗಳಿಗೆ ಸಂ ಸಂವಿಧಾನಾತ್ಮಕ ಸ್ಥಾನಮಾನವನ್ನು ನೀಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಅರವತ್ತೊಂಬತ್ತು ಅಂತ ಹೇಳಿದರೆ ದೆಹಲಿ ರಾಷ್ಟ್ರೀಯ ರಾಜಧಾನಿಯಾಗಿ ಸೇರ್ಪಡೆ, ಇದು ವೆರಿ ಇಂಪಾರ್ಟೆಂಟು.
ಸೊ ಇದನ್ನು ನಾನು ತುಂಬ U P S C, K S, I P ಇದರಲ್ಲಿ ಕೇಳ್ತಕ್ಕಂಥದ್ದು ಕ್ವಶನ್ ಇದು. ದೆಹಲಿ ರಾಷ್ಟ್ರೀಯ ರಾಜಧಾನಿಯಾಗಿ ಸೇರ್ಪಡೆಯಾದಂಥ ಒಂದು ತಿದ್ದುಪಡಿ ಯಾವುದು ಅಂತ ಹೇಳಿದ್ರೆ ಅರವತ್ತೊಂಬತ್ತನೇ ತಿದ್ದುಪಡಿ. ಆ್ಯಂಡ್ ನೆಕ್ಸ್ಟು ಎಪ್ಪತ್ತನೇ ತಿದ್ದುಪಡಿ ಅಂತ ಹೇಳಿದ್ರೆ ದೆಹಲಿ ಮತ್ತು ಪುದುಚೇರಿಗಳ ವಿಧಾನಸಭೆ ಸದಸ್ಯರಿಗೆ ರಾಷ್ಟ್ರಪತಿ ಚುನಾವಣೆಯಲ್ಲಿ ಮತದಾನದ ಹಕ್ಕನ್ನು ನೀಡ್ತಕ್ಕಂಥದ್ದು. ಆ್ಯಂಡ್ ಎಪ್ಪತ್ತೊಂದು ಅಂತ ಹೇಳಿದ್ರೆ ಕೊಂಕಣಿ, ಮಣಿಪುರಿ, ನೇಪಾಳಿ ಭಾಷೆಗಳು ಎಂಟನೇ ಅನುಸೂಚಿಗೆ ಸೇರ್ಪಡೆ ಆಗ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಎಪ್ಪತ್ತ್ಮೂರು ವೆರಿ ಇಂಪಾರ್ಟೆಂಟು, ಪಂಚಾಯತ್ ರಾಜ್ ಸಂಸ್ಥೆಗಳ ಸ್ಥಾಪನೆ ಮಾಡ್ತಕ್ಕಂಥದ್ದು. ಆ್ಯಂಡ್ ತುಂಬ ಎಪ್ಪತ್ನಾಲ್ಕು ಮುನ್ಸಿಪಾಲಿಟಿಗಳ ಸ್ಥಾಪನೆ. ಸೊ ಇವೆರಡು ಈ ಒಂದು ಪಿ ಡಿ ಒ ಮತ್ತು ವಿಲೇಜ್ ಅಕೌಂಟೆಂಟ್ ಏನು ಕಾಲ್ ಮಾಡ್ತಾರೋ ಸೊ ಅದರಲ್ಲಿ ತುಂಬ ಕೇಳ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಎಪ್ಪತ್ತೈದನೇ ತಿದ್ದುಪಡಿ ಅಂತ ಹೇಳಿದಾಗ ಆಡಳಿತ ನ್ಯಾಯ ಮಂಡಳಿಗಳ ರಚನೆ ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಆಗ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಎಂಬತ್ನಾಲ್ಕನೇ ತಿದ್ದುಪಡಿಯಲ್ಲಿ ಬರ್ತಕ್ಕಂಥದ್ದು ಏನಂದರೆ ಛತ್ತೀಸ್ಗಢ, ಉತ್ತರಾಂಚಲ, ಜಾರ್ಖಂಡ್ ಮತ್ತು ರಾಜ್ಯಗಳ ರಚನೆ ಆಗ್ತಕ್ಕಂಥದ್ದು. ಸೊ ಒಂದೊಂದಾಗಿ ಒಂದೊಂದಾಗಿ ಹೀಗೆ ರಚನೆಗಳಾಗ್ತಾ ಬರ್ತಾರೆ ರಾಜ್ಯಗಳು. ಆ್ಯಂಡ್ ಎಂಬತ್ತ ಆರನೇ ತಿದ್ದುಪಡಿ ಅಂತ ಹೇಳಿದಾಗ ಆರರಿಂದ ಹದಿನಾಲ್ಕು ವರ್ಷಗಳ ಮಕ್ಕಳ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. ಎಸ್, ವೆರಿ ವೆರಿ ಇಂಪಾರ್ಟೆಂಟ್ ಇದು. ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹದಿನ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಇದು ಒಂದು ತಿದ್ದುಪಡಿ ಎಂಬತ್ತ ಆರನೇ ತಿದ್ದುಪಡಿಯಲ್ಲಿ ಬರ್ತಕ್ಕಂಥದ್ದು. ಸೊ ಆ್ಯಂಡ್ ಹನ್ನೊಂದನೇ ಮೂಲಭೂತ ಕರ್ತವ್ಯವಾಗಿ ಸಹ ಈ ಒಂದು ಇದನ್ನು ಸೇರಿಸ್ತಾರೆ. ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಅಂತಕ್ಕಂಥದ್ದು ಏನಿದೆಯೋ ಇದನ್ನು ಮೂಲಭೂತ ಕರ್ತವ್ಯ ಹನ್ ಒಟ್ಟು ಮೊದಲು ಹತ್ತಿರ್ತಕ್ಕಂಥ ಹತ್ತರ ಜೊತೆಗೆ ಇದೊಂದು ಸೇರಿಸಿ ಹನ್ನೊಂದನ್ನು ಮಾಡ್ತಾರೆ. ಯಾವಾಗ? ಎಂಬತ್ತಾರನೇ ತಿದ್ದುಪಡಿ ಎರಡು ಸಾವಿರದ ಎರಡರಲ್ಲಿ. ಇದು ವೆರಿ ಇಂಪಾರ್ಟೆಂಟು. ಆ್ಯಂಡ್ ನೆಕ್ಸ್ಟು ಎಂಬತ್ತೊಂಬತ್ತನೇ ತಿದ್ದುಪಡಿ ಅಂತ ಹೇಳಿದರೆ ಮುನ್ನೂರ ಮೂವತ್ತೆಂಟನೇ ವಿಧಿ ಹೇಳುತ್ತೆ ಪರಿಶಿಷ್ಟ ಜಾತಿ ರಾಷ್ಟ್ರೀಯ ಆಯೋಗ ರಚನೆ. ಆ್ಯಂಡ್ ಮುನ್ನೂರ ಮೂವತ್ತೆಂಟು ಎ ಬಂದು ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಆಯೋಗದ ರಚನೆಯನ್ನು ಮಾಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ತೊಂಬತ್ತ ಒಂದನೇ ತಿದ್ದುಪಡಿ ಅಂತ ಹೇಳಿದಾಗ ಮಂತ್ರಿಮಂಡಲದ ಗಾತ್ರವನ್ನು ಒಟ್ಟು ಸದಸ್ಯರಿಗಿಂತ ಶೇಕಡ ಹದಿನೈದರಷ್ಟು ಮೀರಬಾರದು. ಓಕೆ, ಆ್ಯಂಡ್ ನೆಕ್ಸ್ಟ್ ತೊಂಬತ್ತೆರಡು ಬೋಡೋ, ಡೋಂಗ್ರಿ, ಮೈಥಾಲಿ, ಸಂತಾಲಿ ಭಾಷೆಗಳನ್ನು ಎಂಟನೇ ಅನುಸೂಚಿಗೆ ಸೇರ್ಪಡೆ ಮಾಡ್ತಕ್ಕಂಥದ್ದು. ಸೊ ಹೀಗೆ ಸೇರ್ಪಡೆಯನ್ನು ಮಾಡ್ತಕ್ಕಂಥದ್ದು. ಇಲ್ಲಿ ರಾಜ್ಯಗಳ ಸೇರ್ಪಡೆ ಮಾಡ್ತಾರೆ ಆ್ಯಂಡ್ ಅದರ ಜೊತೆಗೆ ಭಾಷೆಗಳನ್ನು ಸಹ ಇನ್ಕ್ಲೂಡ್ ಮಾಡ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ತೊಂಬತ್ತ ನಾಲ್ಕನೇ ತಿದ್ದುಪಡಿ ಅಂತ ಹೇಳಿದಾಗ ಮಧ್ಯಪ್ರದೇಶ, ಛತ್ತೀಸ್ಗಢ, ಜಾರ್ಖಂಡ್ ಮತ್ತು ಒಡಿಶಾ ರಾಜ್ಯಗಳಲ್ಲಿ ಬುಡಕಟ್ಟು ಸಚಿವರ ನೇಮಕ ಕಡ್ಡಾಯ. ಆ್ಯಂಡ್ ನೆಕ್ಸ್ಟ್ ತೊಂಬತ್ತೇಳನೇ ತಿದ್ದುಪಡಿ ಅಂತ ಹೇಳಿದಾಗ ಸಹಕಾರಿ ಸಂಘಗಳಿಗೆ ಸಂವಿಧಾನಾತ್ಮಕ ಸ್ಥಾನಮಾನವನ್ನು ನೀಡ್ತಕ್ಕಂಥದ್ದು. ಸಂವಿಧಾನಕ್ಕೆ ಭಾಗ ಒಂಬತ್ತು ಬಿಯನ್ನು ಸೇರ್ಪಡೆ ಮಾಡ್ತಕ್ಕಂಥದ್ದು. ಒಂಬತ್ತು ಭಾಗ ಅದು ಮೊದಲು ಇರಲಿಲ್ಲ, ಒಂಬತ್ತಂತ ಇತ್ತು. ಆ್ಯಂಡ್ ಅದರ ಜೊತೆಗೆ ಏನು ಮಾಡ್ತಾರೆ, ಒಂಬತ್ತು ಬಿ ಅಂತಕ್ಕಂಥದ್ದನ್ನ ಸೇರ್ಪಡೆಯನ್ನು ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಏನಾಗುತ್ತೆ, ತೊಂಬತ್ತ ಎಂಟನೇ ವಿಧಿ ಅಂತ ಹೇಳಿದಾಗ ಸೊ ಸಾರಿ ತೊಂಬತ್ತೆಂಟನೇ ತಿದ್ದುಪಡಿ ಎರಡು ಸಾವಿರದ ಹನ್ನೆರಡರಲ್ಲಿ ತುಂಬ ಇಂಪಾರ್ಟೆಂಟು. ಹೈದರಾಬಾದ್ ಕರ್ನಾಟಕದ ಆರು ಜಿಲ್ಲೆಗಳಿಗೆ ವಿಶೇಷ ಸ್ಥಾನಮಾನ ನೀಡ್ತಕ್ಕಂಥದ್ದು. ಆ್ಯಂಡ್ ಸಂವಿಧಾನಕ್ಕೆ ಮುನ್ನೂರ ಎಪ್ಪತ್ತೊಂದು ಜೆ ವಿಧಿಯನ್ನು ಸೇರ್ಪಡೆ ಮಾಡ್ತಕ್ಕಂಥದ್ದು. ಹೈದರಾಬಾದ್ ಕರ್ನಾಟಕಕ್ಕೆ ಕೊಟ್ಟಂತಹ ಒಂದು ಇದು ಸಂವಿಧಾನ ಯಾವುದು ಅಂತ ಹೇಳಿದ್ರೆ ಮುನ್ನೂರ ಎಪ್ಪತ್ತ ಒಂದು ಜೆ ವಿಧಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕ್ವಶನ್ನ ಕೊಡ್ತಾರೆ. ಮುನ್ನೂರ ಎಪ್ಪತ್ತೊಂದು ಜೆ ಆಗಿರ್ಬೋದು ಆ್ಯಂಡ್ I ಆಗಿರ್ಬೋದು, ಇಲ್ಲಿ ನೋಡಿದ್ವಿ ನಾವು ಆಲ್ರೆಡಿ I ಆಗಿರ್ಬೋದು. ಸೊ ಈ ಥರ ತುಂಬ ಬರ್ತಾ ಹೋಗುತ್ತೆ. ಸೊ ಇವೆಲ್ಲ ತಿದ್ದುಪಡಿಗಳಿಗೆ ಸಂಬಂಧಪಟ್ಟಂತೆ ಒಂದು ತಿದ್ದುಪಡಿಗಳಾಗಿರುತ್ತೆ.
ಸೊ ಇಷ್ಟು ಬಂದು. ಸೊ ನೆಕ್ಸ್ಟ್ ಬಂದು ತೊಂಬತ್ತೊಂಬತ್ತನೇ ತಿದ್ದುಪಡಿ ಅಂತ ಹೇಳಿದಾಗ ಎರಡು ಸಾವಿರದ ಹದಿನೈದರಲ್ಲಿ ರಾಷ್ಟ್ರೀಯ ನ್ಯಾಯಾಂಗ ನೇಮಕಾತಿ ಆಯೋಗಕ್ಕೆ ಸಂಬಂಧಿಸಿದಂತೆ ತಿದ್ದುಪಡಿಯಾಗುತ್ತೆ. ಆ್ಯಂಡ್ ನೂರನೇ ತಿದ್ದುಪಡಿ ಬಂದು ನೂರ ಹತ್ತೊಂಬತ್ತನೇ ತಿದ್ದುಪಡಿ ಮಸೂದೆ ಬಾಂಗ್ಲಾ ಮತ್ತು ಭಾರತ ದೇಶಗಳ ಗಡಿ ಸ್ಥಳಗಳ ಪರಸ್ಪರ ವರ್ಗಾವಣೆ ಮಾಡ್ತಕ್ಕಂಥದ್ದು. ಆ್ಯಂಡ್ ನೂರ ಒಂದು ಅಂತ ಹೇಳಿದಾಗ ಇದು ತುಂಬ ಇಂಪಾರ್ಟೆಂಟು, ಜಿ ಎಸ್ ಟಿಗೆ ಸಂಬಂಧಪಟ್ಟಂಥದ್ದು, ಜಿ ಎಸ್ ಟಿ ಸರಕು ಮತ್ತು ಸೇವೆಗಳಿಗೆ ಸಂಬಂಧಪಟ್ಟಂಥ ಒಂದು ತಿದ್ದುಪಡಿಯಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಸಾವಿರ ನೂರ ಎರಡನೇ ತಿದ್ದುಪಡಿ ಅಂತ ಹೇಳಿದ್ರೆ ರಾಷ್ಟ್ರೀಯ ಹಿಂದುಳಿದ ಆಯೋಗಕ್ಕೆ ಸಂಬಂಧಿಸಿದಂಥ ಒಂದು ತಿದ್ದುಪಡಿಯಾಗಿರುತ್ತೆ. ಆ್ಯಂಡ್ ನೂರ ಮೂರು ಅಂತ ಹೇಳಿದಾಗ ಇಲ್ಲಿ ಹಿಂದೂ ಆರ್ಥಿಕ ಹಿಂದುಳಿದ ವರ್ಗಗಳಿಗೆ ಶೇಕಡ ಹತ್ತರಷ್ಟು ಮೀಸಲಾತಿಯನ್ನು ಒದಗಿಸ್ಕೊಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ನೂರ ನಾಲ್ಕು ಅಂತ ಹೇಳಿದಾಗ ಸೊ ತುಂಬ ಇಂಪಾರ್ಟೆಂಟ್ ಇದು, ಎಸ್ ಸಿ ಮತ್ತು ಎಸ್ ಟಿಗಳ ಮೀಸಲಾತಿಯನ್ನು ಎರಡು ಸಾವಿರದ ಇಪ್ಪತ್ತೊಂದರಿಂದ ಮೂವತ್ತು ಎರಡು ಸಾವಿರದ ಮೂವತ್ತರವರೆಗೆ ವಿಸ್ತರಣೆಯನ್ನು ಮಾಡ್ತಕ್ಕಂಥದ್ದು ಮೀಸಲಾತಿ. ಆ್ಯಂಡ್ ನೆಕ್ಸ್ಟ್ ಬಂದು ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಲ್ಲಿ ಆಂಗ್ಲೋ ಇಂಡಿಯನ್ ಮೀಸಲಾತಿಯನ್ನು ರದ್ದುಪಡಿಸ್ತಕ್ಕಂಥದ್ದು. ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಲ್ಲಿ ಆಂಗ್ಲೋ ಇಂಡಿಯನ್ ಮೀಸಲಾತಿಯನ್ನು ರದ್ದುಪಡಿಸ್ತಕ್ಕಂಥದ್ದು ಈಗ ನೂರ ನೂ ನಾಲ್ಕನೇ ತಿದ್ದುಪಡಿಯಡಿಯಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಈ ಒಂದು ತಿದ್ದುಪಡಿಯನ್ನು ಮಾಡಿರ್ತಕ್ಕಂಥದ್ದು. ಒಂದು ತಿದ್ದುಪಡಿಗಳು ಇದರಲ್ಲಿ ಮೇಯ್ನ್ ಮೇಯ್ನಾಗಿ ನಾನು ಹೇಳ್ತಾ ಹೋಗಿದ್ದೀನಿ, ಒಟ್ಟು ಬರ್ತಕ್ಕಂಥ ತುಂಬ ಬರುತ್ತೆ ಇದರಲ್ಲಿ. ಸೊ ಮಧ್ಯ ಮಧ್ಯೆ ಸ್ಕಿಪ್ ಆಗಿದೆ. ಸೊ ಇಂಪಾರ್ಟೆಂಟ್ ಅಂತ ಯಾವ್ದು ಅನಿಸುತ್ತೋ ಸೊ ಅದನ್ನೆಲ್ಲ ನಾನು ಇಲ್ಲಿ ಹೇಳ್ತಾ ಹೋಗಿದ್ದೀನಿ. ಸೊ ಇಷ್ಟು ಬಂದು ಸಂವಿಧಾನದ ಒಂದು ತಿದ್ದುಪಡಿಗಳು.